ಈ ವಿಚಾರವಾಗಿ ನಾನು ಮಾತಾಡಬಾರ್ದು ಅಂತ ಬಹಳ ಅಂದ್ಕೊಂಡಿದ್ದೆ. ಆದರೆ ಕೆಲವು ದಿನಗಳಿಂದ ನನ್ನನ್ನು ಕಾಡ್ತಿದ್ದ ಪ್ರಶ್ನೆಗಳು ಮತ್ತು ಸುತ್ತ ನಡೀತಿದ್ದಂತಹ ವಿದ್ಯಮಾನಗಳನ್ನು ನಾನು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಹಾಕ್ತಾ ಬಂದಿದ್ದೆ. ಅದನ್ನು ನೋಡಿದಂತಹ ನನ್ನದೇ ಪೇಜ್ನಲ್ಲಿದ್ದಂತಹ ಕೆಲವೊಂದು ಈ ಜಾತ್ಯತೀತರು, ಏನೋ ಎಲ್ಲರನ್ನು ಸಮಾನವಾಗಿ ಕಾಣುವಂತಹ ದೊಡ್ಡ ಮನುಷ್ಯರು ನನ್ನನ್ನು ಪ್ರಶ್ನೆ ಮಾಡಿದ್ರು, ನಿನಗೆಷ್ಟು ಪೇಮೆಂಟ್ ಬಂದಿದೆ, ನೀನು ಯಾಕೆ ಅತ್ಯಾಚಾರಿಗಳ ಪರವಾಗಿ ಮಾತಾಡ್ತೀಯ ಅನ್ನುವಂಥ ಪ್ರಶ್ನೆಯನ್ನು ನನಗೆ ಕೇಳಿದ್ರು. ಆಗಲೂ ನಾನು ಹೇಳಿದ್ದೆ, ಯಾರಿಗೆ ತಲೆಯಲ್ಲಿ ಸ್ವಲ್ಪ ಬುದ್ಧಿ ಇದ್ರೂ ಸ್ವಲ್ಪ ವಿವೇಚನೆಯಿಂದ ಇಲ್ಲಿ ನಡೀತಿರುವಂತಹ ಘಟನೆಗಳನ್ನು ನೋಡಿದಾಗ ಯಾವುದೇ ಕಾರಣಕ್ಕೂ ಇದು ಸೌಜನ್ಯಳಿಗೆ ನ್ಯಾಯ ಕೊಡಿಸುವ ವಿಚಾರವಾಗಿ ಕಾಣಿಸ್ತಿಲ್ಲ. ಬದಲಿಗೆ ಧರ್ಮಸ್ಥಳವನ್ನು ಹಿಂದೂಗಳ ಶಕ್ತಿ ಕೇಂದ್ರಗಳನ್ನು ಒಡೆಯುವ ಭಾಗವಾಗಿ ಧರ್ಮಸ್ಥಳವನ್ನು ಕೂಡ ಒಡೆಯುವ ಒಂದು ಹುನ್ನಾರವಾಗಿ ಕಾಣಿಸ್ತಿದೆ ಅಂತ ನಾನು ಎಲ್ಲರಿಗೂ ಹೇಳಿದ್ದೆ. ಆದರೆ ಯಾರೂ ಒಪ್ಪಲಿಲ್ಲ. ಈಗ ಕೊನೆಗೆ ಈ ಸುಜಾತಾ ಭಟ್ ಅನ್ನುವಂತಹ ಒಬ್ಬ ವ್ಯಕ್ತಿ ಅನನ್ಯ ಭಟ್ ಧರ್ಮಸ್ಥಳದಲ್ಲಿ ಕಾಣೆಯಾದರು ಅನ್ನೋ ಒಂದು ಹೊಸ ಕಥೆಯೊಂದಿಗೆ ಈ ಧರ್ಮಸ್ಥಳದ ವಿವಾದಕ್ಕೆ ಎಂಟರ್ ಆಗಿದ್ರು. ಅವರು ಯು ಟರ್ನ್ ಹೊಡೆದ್ಬಿಟ್ರು. ಒಂದು ವಿಡಿಯೋದಲ್ಲಿ ಇದೇ ಸುಜಾತ ಭಟ್ ಅವರು ಕೂತ್ಕೊಂಡು ಹೇಳ್ತಿದ್ದಾರೆ, ನನಗೆ ಇದೆಲ್ಲವನ್ನ ಹೇಳಿಕೊಡಲಾಗಿತ್ತು, ಈ ರೀತಿ ಮಾತುಗಳನ್ನು ಹೇಳಿ ನನ್ನ ಮಗಳು ಕಾಣೆಯಾದ್ಲು ಅಂತ ಹೇಳಿಕೆ ಕೊಡುವಂತೆ ನನಗೆ ಒಂದು ಗುಂಪು ಪ್ರೇರೇಪಣೆ ಕೊಟ್ಟಿತ್ತು. ಅವರು ಯಾರು? ಗಿರೀಶ್ ಮಟ್ಟಣ್ಣನವರ್ ಅನ್ನುವಂತಹ ಹೆಸರನ್ನು ಕೂಡ ಆಕೆ ಆ ವಿಡಿಯೋದಲ್ಲಿ ಹೇಳ್ತಾಳೆ. ಆ ವಿಡಿಯೋ ನೀವೇ ನೋಡ್ಕೊಂಡು ಬನ್ನಿ.
ಅನನ್ಯ ಭಟ್ ಅನ್ನೋ ಮಗಳೇ ಇರಲಿಲ್ಲ ನಿಮಗೆ. ಯಾಕಮ್ಮ ಸುಳ್ಳು ಹೇಳಿದ್ರಿ?
ಕೆಲವರು ವ್ಯಕ್ತಿಗಳು ಹೇಳು ಅಂತ ಹೇಳಿದರು, ಹಾಗಾಗಿ ನಾನು ಅದನ್ನು ಹೇಳಬೇಕಾಗಿದ್ದ ಪರಿಸ್ಥಿತಿ ಬಂತು.
ಯಾವ ವ್ಯಕ್ತಿ ಹೇಳಿದ್ದು?
ಗಿರೀಶ್ ಮಟ್ಟಣ್ಣ, ಜಯಂತಿ ಟಿ ಇವರೆಲ್ಲ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಆ ಒಂದು ಇದನ್ನು ನಾನು ಆಸ್ತಿಯ ಇದಕ್ಕೋಸ್ಕರ ಈ ವಿಚಾರವನ್ನು ಹೇಳಿ ಅಂತ ಹೇಳಿದರು, ಅದಕ್ಕೆ ಹೇಳಿ.
ಹ್ಮ್.
ಇತಿಹಾಸದಲ್ಲಿ ಒಂದು ಮಾತಿದೆ, the one who doesn't fight for his identity is never born ಅಂತ. ಯಾರು ತನ್ನ ಅಸ್ತಿತ್ವಕ್ಕೋಸ್ಕರ ಹೋರಾಡೋದಿಲ್ವೋ ಆತ ಹುಟ್ಟೇ ಇಲ್ಲ ಅಂತ ಇತಿಹಾಸ ಹೇಳುತ್ತೆ. ನಾನು ಈ ಘಟನೆಯನ್ನು ಪ್ರಶ್ನೆ ಮಾಡ್ತಾ ಬಂದಿದ್ದು ನನಗೆ ಯಾವುದು ಲಾಭ ಇದೆ ಅಂತಲ್ಲ, ಅಥವಾ ಆ ದೇವಸ್ಥಾನ ಹಾಳಾದರೆ ನನಗೇನಾದರೂ ವೈಯಕ್ತಿಕ ನಷ್ಟ ಆಗುತ್ತೆ ಅಂತಲ್ಲ. ಬಟ್ ಆ ದೇವಸ್ಥಾನ ನನ್ನ ಶ್ರದ್ಧಾ ಕೇಂದ್ರ, ನನ್ನ ಅಸ್ತಿತ್ವ, ಅದು ನಾನು ನಂಬುವಂಥ ದೇವರಿರುವಂಥ ಸ್ಥಳ. ಆ ದೇವಸ್ಥಾನಕ್ಕೆ ಚ್ಯುತಿ ಬಂದಾಗ ಒಬ್ಬ ಹಿಂದೂವಾಗಿ, ಒಬ್ಬ ಧರ್ಮಶ್ರದ್ಧೆಯುಳ್ಳ ಮನುಷ್ಯನಾಗಿ ನಾನು ಪ್ರಶ್ನೆ ಮಾಡ್ತೀನಿ, ನನಗೆ ಅವಶ್ಯಕತೆ ಇದೆ, ಅದು ಸತ್ಯ. ಆದರೆ ನಾನು ಒಪ್ಕೊಂತಿದ್ದೆ, ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಲಿ ಅಂತ. ಆದರೆ ಆ ಕಥೆಯನ್ನು, ಈ ಅಜ್ಜಿ ಹೇಳಿದ ಕಥೆಯನ್ನು, ಈ ಗಿರೀಶ್ ಮಟ್ಟಣ್ಣನವರಂತ ಏನು ಅಜ್ಜಿನೇ ಹೇಳ್ತಿದೆ ಅವರು ಮತ್ತು ಸಮೀರ್ ಎಮ್ ಡಿ ಕಟ್ಟಿದಂತಹ ಕಥೆಯನ್ನು ನಾನು ಹತ್ರದಿಂದ ಕೇಳ್ತಾ ನೋಡ್ತಾ ಹೋದಾಗ ಅದರಲ್ಲಿದ್ದಂತಹ ಆ ಆ ಕನ್ಫ್ಯೂಷನ್ಗಳನ್ನು ನಾನು ಅರ್ಥ ಮಾಡ್ಕೊತಾ ಹೋದಾಗ ಆ ಕತೆ ಸುಳ್ಳು ಅನ್ನೋದು ನನಗೆ ಅರ್ಥ ಆಗ್ತಾ ಬಂದಿತ್ತು.
ಅಂದರೆ ಸಮೀರ್ ಎಂ ಡಿ ಇಲ್ಲದೇ ಇರೋ ಅನನ್ಯ, ಆತನಿಗೆ ಗೊತ್ತಿತ್ತು ಆಲ್ರೆಡಿ ಅನನ್ಯ ಇರಲಿಲ್ಲ, ಯಾಕಂದರೆ ಸೂತ್ರಧಾರಿಗಳೇ ಅವರು. ಆ ಇಲ್ಲದೇ ಇರೋ ಅನನ್ಯ ಬಗ್ಗೆ ಒಂದು ಚಂದದ ಎ ಐ ವಿಡಿಯೋ ಮಾಡಿ ಧರ್ಮಸ್ಥಳದಲ್ಲೇ ಆಕೆಯ ಕೊಲೆ ಆಗಿದೆ, ಇವರೇ ಹೊತ್ಕೊಂಡೋಗಿ ಆಕೆನ ರೇಪ್ ಮಾಡಿ ಕಾಡಲ್ಲಿ ಹೂತಾಕಿದ್ರು ಅಂತ ಹೇಳ್ತಾನೆ ಅಂತಂದರೆ ಆತನ ಹಿಂದಿದ್ದ ಉದ್ದೇಶ ಏನು? ಸೌಜನ್ಯ ನ್ಯಾಯ ಕೊಡಿಸ್ಬೇಕು ಅಂತಂದರೆ ಇನ್ನೊಬ್ಬ ಇಲ್ಲದೇ ಇರೋ ಹೆಣ್ಣನ್ನು ಹುಟ್ಟಿಸಿ ಆಕೆಯ ರೇಪ್ ಮಾಡಿಸಿ ಆಕೆನ ಕಾಡಲ್ಲಿ ಹೂತಾಕಿದಂಥ ಕಥೆಯನ್ನು ಕಟ್ಟಬೇಕಾದಂಥ ಅವಶ್ಯಕತೆ ಏನಿತ್ತು? ಯಾಕೆ ಈ ಪ್ರಯತ್ನಗಳನ್ನು ಮಾಡಲಾಯಿತು? ಯಾಕಂದರೆ ಜನರಿಗೆ ಆ ದೇವಸ್ಥಾನದ ಮೇಲೆ ಅಪನಂಬಿಕೆ ಬರೋ ಹಾಗೆ ಮಾಡಬೇಕಾಗಿತ್ತು. ಈಗಾಗಲೇ ಇರೋ ಸಂಶಯವನ್ನು ಇನ್ನೂ ಜಾಸ್ತಿ ಮಾಡಿ ಜನರನ್ನು ರೊಚ್ಚಿಗೆಬ್ಬಿಸಿ ಅಲ್ಲಿ ಜನರನ್ನು ಕರೆಸಿ ಅವರ ಕೈಯಲ್ಲೇ ಆ ದೇವಸ್ಥಾನವನ್ನು ನೆಲಸಮ ಮಾಡಬೇಕಿತ್ತು. ಧರ್ಮಸ್ಥಳದ ಧರ್ಮಸ್ಥಳದ ಖ್ಯಾತಿಗೆ, ಧರ್ಮಸ್ಥಳದ ಕೀರ್ತಿಗೆ, ಧರ್ಮಸ್ಥಳದ ಮೇಲಿರುವಂತಹ ಧಾರ್ಮಿಕ ಶ್ರದ್ಧೆಗೆ ಮಸಿ ಬಳಿಬೇಕಾಗಿತ್ತು. ಹಾಗಾಗಿ ಈ ಸುಳ್ಳು ಕಥೆನ ಕಟ್ಟಲಾಯಿತು. ನಮ್ಮ ಹಿಂದೂಗಳು ಹಿಂದೂಗಳನ್ನು ನಂಬೋದಿಲ್ಲ. ಅವರಿಗೆ ಬೇರೆ ಯಾರೋ ಹೊರಗಿಂದ ಬಂದವರು ಏನಾದರೂ ಕತೆ ಹೇಳಿದ್ರೆ ಅದೇ ಸತ್ಯ ಅನ್ನಿಸ್ಬಿಡುತ್ತೆ. ಹಾಗಾಗಿನೇ ನಾವು ಗುಲಾಮರಾಗಿದ್ದು, ಹಾಗಾಗಿನೇ ದೇಶ ಬಿಟ್ಟು ಓಡಿದ್ದು, ರಾಜ್ಯ ಬಿಟ್ಟು ಓಡಿದ್ದು, ಊರು ಬಿಟ್ಟು ಓಡಿದ್ದು, ನಮ್ಮ ನೆಲದಲ್ಲೇ ನಾವು ಪರಕೀಯರಾಗಿದ್ದು. ಯಾಕೆಂದರೆ ನಮಗೆ ನಮ್ಮತನದ ಮೇಲೆ ಚೂರು ಗೌರವ ಇಲ್ಲ. ನಾವು ಜಾತಿಯ ತೂತರು, ನಮಗೆ ನಾವು ಎಲ್ಲರೂ ಸಮಾನರು ಅಂತ ಹೇಳಿದ್ರು. ಹಾಗಾಗಿ ಯಾರು ಯಾವ ಕತೆ ಹೇಳಿದ್ರು ನಂಬ್ಕೊಂಡ್ಬಿಡ್ತೇವೆ. ಇದೇ ಕೆಲಸ ಬೇರೆ ಧರ್ಮದ ಮೇಲೆ ಆಗಿದ್ರೆ, ಬೇರೆ ಧರ್ಮದ ಧಾರ್ಮಿಕ ಕೇಂದ್ರಗಳ ಮೇಲೆ ಆಗಿದ್ದಿದ್ರೆ ಇವತ್ತು ರಸ್ತೆಯಲ್ಲಿ ಕ್ರಾಂತಿ ಆಗಿರೋದು. ನಾವೆಲ್ಲ ನಮ್ಮ ಮನೇಲಿ ಮುಚ್ಚಾಕೊಂಡು ಮಲ್ಕೊಂಡಿದ್ದೀವಿ, ನಮ್ಮ ಮನೇಲಿ ಒಲೆ ಮೇಲೆ ಅನ್ನ ಬೇಯ್ತಿದೆ, ಪಕ್ಕದ ಮನೇಲಿ ಬಾಂಬ್ ಬಿದ್ದರೆ ನಮಗೇನ್ರಿ ಆಗಬೇಕು, ನಮ್ಮ ಮನೇಲಿ ಪಾನಿಪುರಿ ಇದೆ ನಾವು ತಿನ್ಕೊಂಡು ಮಲಗ್ತೀವಿ ಅಂತ ಹಿಂದೂಗಳು ನಾವು. ಹಾಗಾಗಿ it doesn't matter to us, right?